Hi everyone, welcome back to Kruthi vlogs. ಇವತ್ತು ಒಂದು ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಮಾಡ್ತಿದ್ದೀನಿ. ತುಂಬಾ ಡಿಫ್ರೆಂಟಾಗಿ ಸೊಪ್ಪುಗಳನ್ನ ಬಳಸ್ಕೊಂಡು ಮಾಡ್ತಿದ್ದೀನಿ. ಸಖತ್ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ನಮ್ಮ ಮನೆಯವ್ರ ನಮಗೋಸ್ಕರ ಅಲ್ಲ, ನಮ್ಮ ಸ್ವಿಮ್ಮಿಂಗ್ ಕೋಚ್ ಅವ್ರಿಗೋಸ್ಕರ. ನಮ್ಮ ಕೋಚಸ್ ಎಲ್ಲ ತುಂಬ ದಿನದಿಂದ ಕೇಳ್ತಿದ್ರು, ನೀವು ಗೌಡ್ರ ಮನೇಲಿ ನಾನ್ ವೆಜ್ ತುಂಬ ಚೆನ್ನಾಗಿ ಮಾಡ್ತೀರಲ್ಲ, ಸರಿ ಮಾಡ್ಕೊಂಡು ಬನ್ನಿ ಅಂತ. ಆಯಿತು ಅಂತ ಒಂದಿನ ಫ್ರೀ ಮಾಡಿಕೊಂಡು ಮಟನ್ ಬಿರಿಯಾನಿ ಮಾಡ್ಕೊಂಡು ಕೊಟ್ಟಿದ್ದೆ. ಆ್ಯಂಡ್ ಅದನ್ನು ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಪ್ರಾಪರಾಗಿ ಶೂಟ್ ಮಾಡಿಲ್ಲ, ಬಟ್ ಪ್ರಾಪರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಒಂದ್ಸರಿ ಇಷ್ಟ ಆದರೆ ಟ್ರೈ ಮಾಡಿ, ಇಲ್ಲ ಸ್ಕಿಪ್ ಮಾಡಿ. ಆ್ಯಂಡ್ ಇಲ್ಲಿ ನಾನೊಂದು ಆರು ಜನಕ್ಕಾಗೋಷ್ಟು ಮಟನ್ ಬಿರಿಯಾನಿ ಮಾಡ್ತಿದ್ದೀನಿ. ಅದಕ್ಕೆ ಎಷ್ಟೆಲ್ಲ ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ ಅಂತ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಆರು ನಾರ್ಮಲ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಆ್ಯಂಡ್ ಇಲ್ಲಿ ಎಕ್ಸ್ಟ್ರಾ ಆನಿಯನ್ ಟೊಮೆಟೊ ಎಲ್ಲ ಮೊಸರು ಬಜ್ಜಿಗೆ ಅಂತ. ಆ್ಯಂಡ್ ಇಲ್ಲಿ ನಾನು ನಾಲ್ಕು ಥರ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಚುಕ್ಕೆ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ, ಪುದೀನ. ಆ್ಯಂಡ್ ಇಲ್ಲಿ ರುಬ್ಕೊಳ್ಳೋದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಹಸಿರು ಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಗಸಗಸೆ, ಚಕ್ಕೆ, ಲವಂಗನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಮಟನನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ತಿದ್ದೀನಿ. ವಾಶ್ ಮಾಡಿ ನಾನು ಇದನ್ನು ಒಂದು ಎರಡು ವಿಷಲ್ ಕೂಗಿಸ್ಕೊತೀನಿ ಮಟನನ್ನು. ಆ್ಯಂಡ್ ಇನ್ನೊಂದು ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ತೊಗೊಳ್ತಿದ್ದೀನಿ. ಸ್ವಲ್ಪ ತುಪ್ಪ ಎಣ್ಣೆ ಅನ್ನೋದು ಜಾಸ್ತಿನೇ ಬೇಕಾಗತ್ತೆ ಈ ಬಿರಿಯಾನಿಗೆ. ಆ್ಯಂಡ್ ಇಲ್ಲಿ ಫ್ರೈ ಮಾಡೋದಕ್ಕೆ ಅಂತ ಮೆಂತ್ಯ ಸೊಪ್ಪು, ಚುಕ್ಕೆ ಸೊಪ್ಪು ಹಾಗೂ ಸ್ವಲ್ಪ ಪುದೀನಾನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಪಲಾವ್ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಆಗಲೇ ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕರಿಬೇವನ್ನೆಲ್ಲ ಹಾಕ್ಕೊಂಡು ಬ್ರೌನ್ ಕಲರ್ ಟರ್ನ್ ಆಗೋವರೆಗೂ ಚೆನ್ನಾಗೇ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿ ಅನ್ನೋದು. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಬೇರೆ ಪದಾರ್ಥಗಳನ್ನೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸ್ವಲ್ಪ ಬ್ರೌನ್ ಕಲರ್ ಟರ್ನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಈ ಈರುಳ್ಳಿ ಅನ್ನೋದು ಫ್ರೈ ಆದಮೇಲೆ ನಾನು ಕಟ್ ಸಣ್ಣದಾಗಿ ಹಚ್ಕೊಂಡಿರೋ ಅಂಥ ಸೊಪ್ಪುಗಳಿತ್ತಲ್ಲ, ಮೆಂತ್ಯ ಸೊಪ್ಪಾಗಿರ್ಬೋದು, ಸ್ವಲ್ಪ ಪುದೀನ ಸೊಪ್ಪಾಗಿರ್ಬೋದು, ಚುಕ್ಕೆ ಸೊಪ್ಪಾಗಿರ್ಬೋದು. ಈ ಮೆಂತ್ಯ ಸೊಪ್ಪು, ಚುಕ್ಕೆ ಸೊಪ್ಪು ಹಾಕಿ ಮಾಡೋದ್ರಿಂದ ಸಖತ್ ಟೇಸ್ಟಿಯಾಗಿ ಡಿಫ್ರೆಂಟಾಗಿರುತ್ತೆ. ಖಂಡಿತವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗತ್ತೆ. ಇದು ಚುಕ್ಕೆ ಸೊಪ್ಪು ಅನ್ನೋದು ಮಟನ್ಗಳಿಗೆಲ್ಲ ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಈ ನಡುವೆ ತಿಳ್ಕೊಂಡು ಮಾಡ್ತೀನಿ. ಮಟನ್ ಸಾಂಬಾರಿಗೂ ಅಷ್ಟೇ ಮಸ್ತಾಗಿರುತ್ತೆ ಈ ಚುಕ್ಕೆ ಸೊಪ್ಪನ್ನು ಬಳಸಿ ಮಾಡೋದ್ರಿಂದ. ಆ್ಯಂಡ್ ಈ ಸೊಪ್ಪುಗಳನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೇ ಫ್ರೈ ಮಾಡ್ಕೊಳ್ತೀನಿ, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಆ್ಯಂಡ್ ನಮಗೆ ಕಹಿ ಅನ್ನೋದು ಸಿಗಬಾರ್ದು ಅಂದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಒಂದು ನಾಲ್ಕು ಟೊಮೆಟೊನ ತೊಗೊಂಡಿದ್ದೆ, ನಾಟಿ ಟೊಮೆಟೊ ಸಣ್ಣದಾಗಿ ಹಚ್ಕೊಂಡಿರೋದ್ರಿಂದ ಟೊಮೆಟೊನ ಹಾಕ್ಕೊಂಡು ಅದನ್ನು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಕೊತ್ತಂಬರಿ ಹಾಗೂ ಪುದೀನ ಆ್ಯಂಡ್ ಪಾಲಕ್ ಸೊಪ್ಪು ಇಷ್ಟನ್ನು ನಾನು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ನಾನಿಲ್ಲಿ ಎರಡು ಥರದ ಮಸಾಲಾನ ರೆಡಿ ಮಾಡ್ಕೊಳ್ತೀನಿ. ಒಂದು ಸೊಪ್ಪುಗಳದ್ದೆಲ್ಲ ಒಂದು ಸಪ್ರೇಟಾಗಿ, ಒಂದು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹೆಸರು ಮೆಣಸಿನ್ಕಾಯಿ, ಹಸಿ ಕೊಬ್ಬರಿನೆಲ್ಲ ಅದನ್ನು ಒಂದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಟೊಮೆಟೊ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗೆ ಫ್ರೈ ಆಗಿದೆ. ಆ್ಯಂಡ್ ಈ ಟೈಮಲ್ಲಿ ನಾನು ಆಗಲೇ ಮಟನನ್ನು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ನಲ್ಲ, ನಾವು ಈ ಮಟನ್ ಬಿರಿಯಾನಿಗೆ ಸಪ್ರೇಟಾಗಿ ಬೇಯಿಸ್ಕೋಬೇಕಾಗತ್ತೆ. ಆ್ಯಂಡ್ ವಿಷಲ್ ಕೂಡ ಚೆನ್ನಾಗಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಟೊಮೆಟೊ ಫ್ರೈ ಆದಮೇಲೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಉಪ್ಪು ಏನಾದರೂ ಬೇಕು ಅಂದರೆ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಇವು ರುಬ್ಬಿ ಇಟ್ಕೊಂಡ್ರು ಅಂತ ಈ ಏನಿತ್ತು ಗ್ರೈಂಡ್ ಗ್ರೀನ್ ಮಸಾಲೆ ಹಾಗೂ ವೈಟ್ ಮಸಾಲೆ ಇತ್ತಲ್ಲ, ಅದನ್ನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಎಲ್ಲ ಹಾಕಿ ನೀರೊಂದು ಕುದಿ ಬಂದಾದಮೇಲೆ ಲಾಸ್ಟಲ್ಲಿ ಅಕ್ಕಿ ಆ್ಯಡ್ ಮಾಡಿ ಒಂದು ಸರಿ ಮಿಕ್ಸ್ ಮಾಡಿ ಬಿರಿಯಾನಿ ಮಸಾಲ ಎಲ್ಲ ಹಾಕಿ ವಿಷಲ್ ಕೂಗಿಸ್ತೀನಿ ಅಷ್ಟೇ. ಆ್ಯಂಡ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಲೆಮನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೋಡಿ, ಸಖತ್ ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಬಂದಿದೆ. ಆ್ಯಂಡ್ ನಾನು ಎರಡು ಕುಕ್ಕರಲ್ಲಿ ಮಾಡಿದೆ. ನಂದು ನನ್ನ ಹತ್ರ ಇದ್ದಿದ್ದೆ ಫೈವ್ ಲೀಟರ್ಸ್ದು ಒಂದು ಕುಕ್ಕರು, ಬಟ್ ಅದರಲ್ಲಿ ಆಗಲಿಲ್ಲ. ಸೊ ಹಂಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಎರಡಕ್ಕೆ ಡಿವೈಡ್ ಮಾಡಿಕೊಂಡು ಕೂಗಿಸ್ಕೊಂಡೆ. ಆ್ಯಂಡ್ ಮಟನ್ ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು. ಆ್ಯಂಡ್ ನಮ್ಮ ಕೋಚ್ ಹೆಂಗಿದೆ, ಏನು ಹೇಳ್ತಾರೆ ಅಂತ ಕೂಡ ನಿಮಗೆ ನೋಡಿಸ್ತೀನಿ. ಆ್ಯಂಡ್ ನಾನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ನಾನು ಕ್ಲಾಸ್ ಹತ್ರ ಬಂದೆ. ನನಗೆ ಪ್ರಾಪರಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಎಲ್ಲನೂ ಬಿರಿಯಾನಿ ಆಗಿರ್ಬೋದು, ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡಿಕೊಂಡು ಒಂದು ಬ್ಯಾಗ್ ಇಟ್ಕೊಂಡು ಬಂದೆ. ಮೊಸರು ಬಜ್ಜಿ ಏನಾದರೂ ಚೆಲ್ಲೋಗಿರ್ಬೋದಾ, ಲೀಕ್ ಆಗಿರ್ಬೋದಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಬಟ್ ಏನೂ ಲೀಕ್ ಆಗಿರಲ್ಲ. ಕ್ಲೀನಾಗಿ ನಾನು ಕರ್ಚೀಫ್ ಎಲ್ಲ ಸುಟ್ಕೊಂಡು ತೊಗೊಂಡೋಗಿದ್ದೆ. ಆ್ಯಂಡ್ ನಮ್ಮ ಕೋಚ್ ಅವ್ರಿಗೆ ಇಷ್ಟ ಆಗತ್ತಾ, ಎಷ್ಟು ರೇಟಿಂಗ್ಸ್ ಕೊಡ್ತಾರೆ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳೋಣ. ಅವ್ರಿಗೆ ಇಷ್ಟಪಟ್ಟು ತಿಂತಿದ್ದಾರಾ ಇಲ್ವಾ, ಅವ್ರಿಗೆ ಇಷ್ಟ ಆಗಲಿಲ್ವಾ, ಏನು ರಿವ್ಯೂ ಕೊಡ್ತಾರೆ ಅಂತ ಒಂದ್ಸರಿ ನಿಮಗೂ ನೋಡಿಸಿ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿದೆ. ಸ್ವಲ್ಪ ಲೇಟ್ ಆಗಿಬಿಡ್ತು, ಒಂದು ನೈನ್ ತರ್ಟಿ ಆಗಿಬಿಡ್ತು. ಪಾಪ ಅವ್ರು ವೇಟ್ ಮಾಡ್ತಿದ್ರು. ಆ್ಯಂಡ್ ನಮ್ಮ ಕೋಚಸ್ ಮಾತ್ರ ತುಂಬ friendly, they are very good people ಅಂತ ಹೇಳ್ಬೋದು. ಆ್ಯಂಡ್ ಆಯಿತು ಅಂತ ನಾನು ಮ್ಯಾಮೇ ಎಲ್ಲ ಪ್ಲೇಟ್ಸ್ಗೆಲ್ಲ ಹಾಕ್ಕೊಡ್ತಿದ್ರು. ಆ್ಯಂಡ್ ನನ್ನ ಮಟನ್ ಬಿರಿಯಾನಿಗೆ ಎಷ್ಟು ರೇಟಿಂಗ್ ಕೊಡ್ತಾರೆ ಅಂತ ನೀವೇ ನೋಡಿ ಕೇಳಿಸ್ಕೊಳ್ಳಿ.
ಚೆನ್ನಾಗಿದೆ.
ಎಷ್ಟು ಕೊಡ್ತೀರಾ ಸರ್ ಔಟ್ ಆಫ್ ಟೆನ್?
Ten ma'am.
ಕರೆಕ್ಟಾಗಿ ಹೇಳಿ ಸರ್, ಆನೆಸ್ಟ್ ರಿವ್ಯೂ ಕೊಡಿ.
ನಿಜವಾಗ್ಲೂ ಆನೆಸ್ಟ್ ಆಗಿ ಹೇಳ್ತೀನಿ, ಚೆನ್ನಾಗಿದೆ.
thank you sir. ಎಷ್ಟು ಕೊಡ್ತೀರಾ ಔಟ್ ಆಫ್ ಫ್ರ್ಯಾಂಕಾಗಿ ಕೊಡಿ.
Nine point five.
Thank you ma'am. And ಇಬ್ರದ್ದು ಮಾತ್ರ ನಾನು ರಿವ್ಯೂ ತೊಗೊಂಡೆ, ಹೆಂಗಿತ್ತು ಏನು ಅಂತ. ಬಟ್ ಇನ್ನು ಮಿಕ್ದವ್ರದ್ದು ತೊಗೊಳಕ್ಕಾಗಲಿಲ್ಲ. ನಾನು ಮನೆಗೆ ರಿಟರ್ನ್ ಆಗಿಬಿಟ್ಟೆ. ಅವರು ಕೋಚಸ್ ಎಲ್ಲ ಇನ್ನು ಸ್ವಿಮ್ಮಿಂಗ್ ಕಲಿಸ್ತಿದ್ರು ಸ್ಟೂಡೆಂಟ್ಸ್ಗೆ, ಹಂಗಾಗಿ ಸೊ ವೇಟ್ ಮಾಡ್ಕೊಂಡಿದ್ರೆ ಆಗಲ್ಲ ಅಂದ್ಬಿಟ್ಟು, ಚೆನ್ನಾಗಿದ್ರೆ ಇಷ್ಟಪಟ್ಟು ತಿಂತಾರಲ್ಲ ಫೈನ್ ಅಂತ ಹೇಳ್ಬಿಟ್ಟು ನಾನು ಮನೆಗೆ ರಿಟರ್ನ್ ಆದೆ. ಕ್ಲಾಸಿಗೆ ಬೇರೆ ಹೋಗಿರಲಿಲ್ಲ. ಕ್ಲಾಸ್ಗೇನಾದರೂ ಹೋಗಿದ್ದಿದ್ರೆ ಎಲ್ಲ ಮುಗಿಸ್ಕೊಂಡು ಕೇಳಿಕೊಂಡು ಬರ್ಬೋದಾಗಿತ್ತು. ಸೊ ನಾನು ಅವತ್ತು ಮನೆಗೆ ಸ್ವಲ್ಪ ಅವತ್ತು ಆಚೆ ಬೇರೆ ಹೋಗಬೇಕಿತ್ತು, ಮನೇಲಿ ಸ್ವಲ್ಪ ಕೆಲಸಗಳು ಕೂಡ ಬಾಕಿ ಇತ್ತು. ಸೊ ಹಂಗಾಗಿ ನಾನು ಮನೆಗೆ ರಿಟರ್ನ್ ಆದೆ.
ಆ್ಯಂಡ್ ಅವತ್ತು ಸ್ವಲ್ಪ ಆಚೆ ಕೂಡ ಹೋಗಬೇಕಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಅಂತೂ ತೋ ನೆಕ್ಸ್ಟ್ ಲೆವೆಲಲ್ಲಿತ್ತು ಬಿರಿಯಾನಿ ಅಂತ ಎಲ್ಲ ಹೇಳಿದ್ರು ಒಂದು ಟೂ ಮೆಂಬರ್ಸ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಮೇ ನಾನು ಮಾಡಿರೋ ಬಿರಿಯಾನಿ ಎಲ್ಲರೂ ಇಷ್ಟಿಷ್ಟಪಟ್ಟು ತಿಂದ್ರ ಅಂತ ಒಂಥರ ಏನೋ ಮನ್ಸಿಗೆ ಖುಷಿ ಆಯಿತು. ಆ್ಯಂಡ್ ಮನೆಗೆ ಕೂಡ ಬೇಗ ಬಂದುಬಿಟ್ಟೆ ಕ್ಲಾಸ್ಗೆ ಅಟೆಂಡ್ ಆಗ್ದಿರ, because ಪಾಪುದು ನಿದ್ದೆ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಎದ್ದಿದ್ಲು, ಸೊ ಸ್ವಲ್ಪ ಏನಾದರೂ ಹಶ್ವಾದರೆ ಕ್ರ್ಯಾಂಕಿ ಮಾಡಿಬಿಡ್ತಾಳೆ ಅಂದ್ಬಿಟ್ಟು ನಾನು ಕ್ಲಾಸ್ಗೇನು ಅಟೆಂಡ್ ಆಗ್ದಿರ ರಿಟರ್ನ್ ಆದೆ. ಆಚೆ ಬೇರೆ ಹೋಗಬೇಕಿತ್ತು. ಸೊ ಮನೇಲಿ ಸ್ವಲ್ಪ ಕೆಲಸಗಳೆಲ್ಲ ಬಾಕಿ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ರೆಡಿಯಾಗಿ ಮಕ್ಕಳನ್ನ ನಿದ್ದೆ ಮಾಡಿಸಿ ಮಧ್ಯಾಹ್ನ ಅವ್ರು ಎದ್ದ ಮೇಲೆ ಹೋಗೋಣ, ಅವರು ಆರಾಮಾಗಿ ಎಂಜಾಯ್ ಮಾಡ್ತಾರೆ ಆಚೆ ಹೋದರೆ ಅಂದ್ಬಿಟ್ಟು ಮನೆಗೆ ಬಂದು ಮಕ್ಕಳಿಗೆಲ್ಲ ಫ್ರೆಶ್ ಅಪ್ ಮಾಡಿಸಿ ನಾನೆಲ್ಲ ರೆಡಿಯಾಗಿ ಮಧ್ಯಾಹ್ನ ಊಟ ಮಾಡಿಕೊಂಡು ಬಿಟ್ವಿ. ಆ್ಯಂಡ್ ನಾವು ಆ್ಯಕ್ಚುಲಿ ಆಚೆ ಹೋಗಿದ್ದ ಕಾರಣ ಏನಂದರೆ, ಲಾಸ್ಟ್ ವೀಕ್ ಹೋಗಿದ್ವಿ ಮಂತ್ರಿ ಮಾಲ್ಗೆ ಈ ವಾರ್ಡ್ರೋಬ್ ತರೋಕ್ಕೆ ಅಂತ. ಆ ವಿಷಯಕ್ಕೇ ಮತ್ತೇನು ಹೋದ್ವಿ. ಯಾವ ಥರದ್ದು ಏನು ಮತ್ತು ಅಂದರೆ ನಮಗೆ ಬೇಕಾಗಿರೋ ಥರದ್ದು ಹುಡ್ಕಕ್ಕೆ ಹೋದರೆ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು. ಆ್ಯಂಡ್ ಕಮ್ಮಿ ಇರೋದೆಲ್ಲ ನಮಗೆ ಅಷ್ಟು ಅವಶ್ಯಕತೆ ಇರಲಿಲ್ಲ. ಸೊ ನಮ್ಗೆ ಅದು ಇಷ್ಟ ಆಗಿರಲಿಲ್ಲ. ಸೊ ಹಂಗಾಗಿ ಮತ್ತೆ ಹೋದ್ವಿ, ಏನು ಅಂತ ನೋಡೋಣ, ಏನು ಡಿಸೈಡ್ ಮಾಡೋದು ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಹೋದ್ವಿ. ಆ್ಯಂಡ್ ನಾವು ಕೆಲಸದ ಮೇಲೆ ಹೋಗಿದ್ದು, ಆ್ಯಕ್ಚುಲಿ ವಾರ್ಡ್ರೋಬ್ಗೆ ಅಂತ ಹೋಗಿದ್ದು. ಸೊ ಹಂಗೇನೆ ಮಕ್ಕಳು ಕೂಡ ಎಂಜಾಯ್ ಮಾಡಿಕೊಂಡು ನಾನು ಕೂಡ ಒಂದು ರೀಲ್ ಮಾಡಿಕೊಂಡು ಬಂದೆ. ಆ ರೀಲ್ ಕೂಡ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಚಾರುನು ಕೂಡ ಸ್ವಲ್ಪ ಚೆನ್ನಾಗಿ ಮಾಲಲ್ಲೆಲ್ಲ ಆಟ ಆಡಿಕೊಂಡು ಒಂದೆರಡು ಗೇಮ್ಸ್ ಕೂಡ ಆಡಿಕೊಂಡು ಇದ್ಲು. ಚಿಕ್ಕ ಪಾಪು ಕೂಡ ಎಲ್ಲರನ್ನು ನೋಡಿಕೊಂಡು ಮಾಲನ್ನ ಎಲ್ಲ ಒಂದು ಸ್ವಲ್ಪ ಬಿಸಿಲು ಬೇರೆ ಇರಲ್ವಲ್ಲ ಮಾಲಲ್ಲಿ, ಸೊ ಹಂಗಾಗಿ ತಣ್ಣಗಿರೋದ್ರಿಂದ ಪಾಪುನು ಏನು ಕ್ರ್ಯಾಂಕಿ ಮಾಡ್ದಿರ ಆರಾಮಾಗಿ ಇದ್ಲು. ಸೊ ಹಂಗಾಗಿ ನಾವು ಹೋಗಿದ್ದ ಕೆಲಸನೂ ಆಯಿತು, ಪಾಪ ಮಕ್ಕಳು ಸ್ವಲ್ಪ ಆರಾಮಾಗಿ ಇದ್ದರು, ಅವ್ರಿಗೂ ಸ್ವಲ್ಪ ಚೇಂಜಸ್ ಕೂಡ ಸಿಕ್ತು ಅಂತ ಹೇಳ್ಬೋದು. ಸೊ ಆ್ಯಂಡ್ ನಾವು ವಾರ್ಡ್ರೋಬ್ಗೆ ಅಂತ ಹೋಗಿ ಬೇರೆ ಏನೋ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಯೂಸ್ಫುಲ್ ಆಗೋವಂಥದ್ದೇ ಟೂ ಇನ್ ಒನ್ ಐಟಮ್ ಅಂಥದ್ದನ್ನು ಒಂದು ಪರ್ಚೇಸ್ ಮಾಡಿದ್ವಿ, ಆರ್ಡರ್ ಮಾಡಿ ಬಂದಿದ್ವಿ. ಅದು ಕಮಿಂಗ್ ಬರುತ್ತೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಏನು ತೊಗೊಂಡ್ವಿ ಅಂತ ಕೂಡ ತಿಳಿಸ್ತೀನಿ. ಯಾಕೋ ಗೊತ್ತಿಲ್ಲ ನನಗೆ ನನ್ನ ಮನಸ್ಸಿನ ಮಾತನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ. ನನಗೆ ಇವತ್ತು ಯಾಕೋ ಒಂಥರ ಮನಸ್ಸಿಗೆ ಏನೋ ಅನ್ನಿಸ್ತು, ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊತಿದ್ದೀನಿ. ಆ್ಯಂಡ್ ಏನು ಅಂತಂದರೆ, ನಾನು ಫಸ್ಟೆಲ್ಲ ಹೆಂಗಿರ್ತಿದ್ದೆ ಅಂತ ಅಂದರೆ ಯಾರ ಮೇಲೂ ಸಾಧಿಸ್ತಿರ್ಲಿಲ್ಲ, ಎಲ್ಲರೂ ನಮ್ಮವರು ಅಂತ ಹೇಳ್ಬಿಟ್ಟು ಯಾರು ಎಷ್ಟೇ ಬೇಜಾರು ಮಾಡಿದ್ರು, ಯಾರು ಎಷ್ಟೇ ಅವಾಯ್ಡ್ ಮಾಡಿದ್ರು ನಾನಾಗೆ ನಾನೇ ಮಾತಾಡಿಸ್ಕೊಂಡು ಹೋಗ್ತಿದ್ದೆ, ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತಿದ್ದೆ. ನಂದು ತಪ್ಪಿದ್ದಾಗ ಸಾರಿ ಕೇಳ್ತಿದ್ದೆ, ತ ಅದನ್ನು ಸರಿ ಮಾಡ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಕೊಂಡು ಅವ್ರ ಹತ್ರ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರ ಜೊತೆ ಚೆನ್ನಾಗಿರ್ತಿದ್ದೆ. ಬಟ್ ಇವಾಗ ಏನಾಗಿದೆ, ನನಗೆ ಜನಗಳ ಬಗ್ಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಅರ್ಥ ಆಗಿದೆ. ಯಾರು ಹೆಂಗೆ, ಯಾರು ಹೆಂಗೆ ನೋಡ್ತಾರೆ ನಮ್ಮನ್ನು, ಯಾರು ಎಲ್ಲಿಟ್ಟಿದ್ದಾರೆ ಅನ್ನೋದು ನಮಗೆ ಒಂದು ಸ್ವಲ್ಪ ನನಗೆ ಅರ್ಥ ಆಗಿದೆ. ಸೊ ಹಂಗಾಗಿ ಎಷ್ಟರಲ್ಲಿರಬೇಕೋ ಅಷ್ಟರಲ್ಲೇ ಇರ್ತೀನಿ, ಯಾರ ಹತ್ರ ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡ್ತೀನಿ, ಎಷ್ಟರಲ್ಲೇ ಇರಬೇಕೋ ಅಷ್ಟರಲ್ಲೇ ಇರ್ತೀನಿ. ಆ್ಯಂಡ್ ಲೈಕ್ ಈಗ ಫ್ಯಾಮ್ಲಿ ಮೆಂಬರ್ಸಲ್ಲೇ ಬಟ್ ಕೆಲವೊಬ್ಬರಿಗೆ ನಾವಿವಾಗ ಒಂದು ಸ್ವಲ್ಪ ಸ್ಪೆಷಲ್ ಪ್ಲೇಸ್ ಕೊಟ್ಬಿಟ್ಟಿರ್ತೀವಿ, ಅದನ್ನು ನಾವು ರಬ್ ಮಾಡೋಕ್ಕಾಗಲ್ಲ. ಒಂದು ಸರಿ ಒಬ್ಬರ ಮೇಲೆ ಇಷ್ಟ ಆಯಿತು, ಅವ್ರು ನಮಗೆ ಮನಸ್ಸಲ್ಲಿ ಇದ್ದಾರೆ ಅಂತಂದಮೇಲೆ ಅವ್ರನ್ನ ಹೆಂಗೆ ತೆಗಿಯೋಕ್ಕಾಗತ್ತೆ? ಅವ್ರ ಮೇಲೆ ಆ ಇಷ್ಟ ಅನ್ನೋದು ಹಂಗೇ ಕೂತಿ ಇರುತ್ತೆ ಒಂದು ಕಡೆ ಅಲ್ವಾ? ಹಂಗಾಗಿ ನಾನು ಎಲ್ಲರ ಮೇಲೆ ಯಾರ ಜೊತೆ ಎಷ್ಟರಲ್ಲಿದ್ದರು ನನಗೆ ಇಷ್ಟ ಆಗಿರೋರ ಹತ್ರ ಒಂದು ಸ್ವಲ್ಪ ಓಪನ್ ಅಪ್ ಆಗಿ, ಲೈಕ್ ಈಗ ನಿನ್ನ ಕಂಡ್ರೇ ಒಂದು ಸ್ವಲ್ಪ ಇಷ್ಟ, ಇನ್ನು ಎಲ್ಲರ ಮೇಲೂ ಬೇಜಾರಾಗ್ಬಿಟ್ಟಿದೆ ಅಂತ ಶೇರ್ ಮಾಡ್ಕೊಳ್ತೀವಿ. ಬಟ್ ಅವ್ರಿಗೆ ಅದಿರಲ್ಲ ನಮ್ಮ ಮೇಲೆ ಪ್ರೀತಿ. ಸೊ ಆಗ ಸ್ವಲ್ಪ ಬೇಜಾರಾಗತ್ತೆ. ಯಾರ ಮೇಲೂ ಫೀಲಿಂಗ್ಸ್ ಇಟ್ಕೋಬಾರ್ದು, ನಾವಾಯಿತು ನಮ್ಮ ಜೀವನ ಆಯಿತು ಅಂತ ಅನ್ಸುತ್ತೆ. ನಾವು ಬೇಕು ಅಂದ್ಕೊಳ್ಳೋರ ಜೊತೆ, ನಮಗೋಸ್ಕರ ಬರೋರ ಜೊತೆ ಆರಾಮಾಗಿ ಖುಷಿ ಖುಷಿಯಾಗಿರೋಣ ಅಂತ ಅನಿಸುತ್ತೆ. Coming back to vlog, and ನಮ್ಮ ನೈಬರ್ ಮಗಳದು ಒಬ್ರದ್ದು ಬರ್ತಡೇ ಇತ್ತು. ಸೊ ಹಂಗಾಗಿ ನಾವೆಲ್ಲರೂ ಸೇರ್ಕೊಂಡು ಒಂದು ಕಿಟಿ ಪಾರ್ಟಿ ಥರ ಸಿಂಪಲಾಗಿ ಮಾಡಿದ್ವಿ. ಕೇಕ್ ಕಟ್ ಮಾಡಿ, ಪಿಜ್ಜಾ ಪಿಜ್ಜಾ ತರಿಸಿ, ಮನೆಯಲ್ಲೇ ಫ್ರೂಟ್ಸ್ ಸಲಾಡ್ ಮಾಡಿ, ಸೊ ಒಂದು ಸ್ಮಾಲಾಗಿ ನಮ್ಮ ಚಿಕ್ಕದಾಗಿ ಕಿಟಿ ಪಾರ್ಟಿ ಥರ ಮಾಡಿ ಎಂಜಾಯ್ ಮಾಡಿದ್ವಿ. ಕೇಕ್, ಪಿಜ್ಜಾ, ಫ್ರೂಟ್ ಸಲಾಡನ್ನು ಎಲ್ಲನೂ ಮಕ್ಕಳೆಲ್ಲ ಒಂದು ಹತ್ರ ಕೂತ್ಕೊಂಡು ತಿಂದ್ಕೊಂಡು ಮಜಾ ಮಾಡಿದ್ವಿ ಅವತ್ತಿನ ಸಾಯಂಕಾಲ. ಆ್ಯಂಡ್ ಆಚೆ ಕಡೆ ಒಂದು ಸ್ವಲ್ಪ ಬ್ಯಾಡ್ಮಿಂಟನ್ ಆಡಿಕೊಂಡು ನಾನು ಮೇಲೆ ಬಂದೆ, ಚಾರ್ವಿ ಅವ್ರ ಜೊತೆ ಆಡ್ತಿದ್ಲು. ಸೊ ಇವತ್ತಿನ ವ್ಲಾಗ್ ಹಿಂಗಿತ್ತು. And thank you for watching guys. See you in next vlog. Bye bye.